ಅಳ್ಬಿಟ್ಟವಲ್ವಾ?
ನಾಲ್ಕು ಚೆನ್ನಾಗಿದ್ದ ಕಣ,
ಹ್ಞೂ ಹುಳ ಏನು ಕಾಣ್ತಾ ಇಲ್ಲಪ್ಪ, ನೋಡಿದೆ.
ಹ್ಞೂ ಅದಕ್ಕೆ ಅವ್ರಿಗೆ ಶಿವಣ್ಣಗೆ ಸೋಸ್ಕೊಡಿ ಅಂದರೆ ಅವು ಅಲ್ಲಿರೋದು ಹುಳಾಗಿ ಹೋಗಿ ಒಂದು ನಾಲ್ಕು ಚೆನ್ನಾಗಿದ್ದು.
ಯಾವು ಹುಳ ಕಾಣ್ತಿಲ್ಲಪ್ಪ.
ಅಲ್ಲ, ನಾನು ಈಗ
ಇಲ್ಲ.
ಹ್ಞೂ ಇಬ್ಬರು ಒಂದು ಕಡಲೆಕಾಯಿ ಕಿತ್ತ ಕೂತಿದ್ದರು. ಹ್ಞೂ
ಹ್ಞೂ
ಹೊಡೆದು ಜಣಕಾಯಿ
ಯಾವ ಮಕ್ಕಳು ಅಡ್ಮಣ್ಣ ಏ ಇಲ್ಲ, ಹಿಡ್ಕೊಳ ಹಿಡ್ಕೊಳ.
ಸೇಮ್ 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 ಆ ಸಿಲು ಕೂತವ್ ಸೋಸ್ಕೊಡ್ತಾರೆ.
ಹಾ ಜಬ್ ಕೋಯಿ ಬಾತ್ ಕಡ ಜಾಯೆ, ಜಬ್ ಕೋಯಿ ಮುಷ್ಕಿಲ್ ಪಡ್ ಜಾಯೆ, ತುಮ್ ದೇನಾ ಸಾಥ್ ಮೇ. ಶುಂಠಿ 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 is equal to ಶುಂಠಿ. ಸೊ ಇದಕ್ಕೆ spray ಮಾಡಲಾ ಬೇಡವಾ ಅಂತೇಳಿ ಗೊತ್ತಾಗ್ತಾ ಇಲ್ಲ ಗುರು. ನೋಡಿಲ್ಲಿ ಮಾಡಿಬಿಡ್ಲಾ? ಔಷಧಿ ತಂದು ಇಟ್ಟ ಇಟ್ಟಿದ್ದೀನಿ ಆಲ್ರೆಡಿ. ಅದ್ಯಾವುದು ಔಷಧಿ ತೋರಿಸ್ತೀನಿ, ಬಟ್ ಈಗ ಹೊಡಿಲೋ ಬೇಡವೋ ಅಂತೇಳಿ ಅನಿಸ್ತಾ ಇದೆ, ಗೊತ್ತಾಗ್ತಾ ಇಲ್ಲ. ತಂದಾಗಿದೆ, ಹೊಡೆದ್ಬಿಟ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಅಂದರೆ ಯಾವುದೇ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿದ್ದಾರೆ ಎಲ್ರೂ. ಶುಂಠಿ ಆಲ್ರೆಡಿ ಹೂಕಂದು ಬಂದಾಗಿದೆ ಆ್ಯಂಡ್ ಏಜ್ ಕೂಡ ಆಗ್ತೈತೆ ಶುಂಠಿಗೆ. ಇನ್ನು ಬಲಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಐದು ತಿಂಗಳ ಮೇಲೆ ಆಯಿತು, ಆಗಿ ಹತ್ತತ್ರ ಆರು ತಿಂಗಳಾಗಕ್ಕೆ ಬಂದಿದೆ. ಸೊ ಹಾಗಾಗಿ ಔಷಧಿ ಹೊಡಿಬೇಕೋ ಬೇಡೋ ಗೊತ್ತಾಗ್ತಾಯಿಲ್ಲ. ಸೊ ಏನೂ ಸಮಸ್ಯೆ ಆಗಲ್ಲ ಅಂಥೇಳಿ ಹೇಳಿದ್ದಾರೆ. ಸೊ ನೋಡಿ, ಈ ಥರ ಹುಳಕ್ಕೆ ನನ್ನ ನನ್ನ ಅನಿಸಿಕೆ ಏನಂತ ಹೇಳಿದ್ರೆ ಹೊಡೆದ್ಬಿಡೋಣ ಅಂಥೇಳಿ. ಕೆಲವರೆಲ್ಲ ಹೇಳ್ತಾರೆ ಹೊಡೆಯೋದು ಬೇಡ ಅಂತ. ನಾನೇನು ಸುಣ್ಣ ಹಾಕಿ ಕಂಟ್ರೋಲ್ ಮಾಡ್ತಾಯಿದ್ದೆ ನೋಡಿ, ಇಲ್ಲಿ ತನಕ ಸುಣ್ಣ ಹಾಕಿದ್ದೆ, ಇಲ್ಲಿಗೆ ಕಂಟ್ರೋಲ್ ಆಗೋಗಿದೆ, ಇಷ್ಟೇ ಸ್ಟಾಪ್ ಆಗಿದೆ. ಸುಣ್ಣ ನೋಡಿ ಅಲ್ಲಿ ತನಕ ಹಾಕಿದ್ದೆ ನಾನು ಸುಣ್ಣ, ಅಲ್ಲಿಗೆ ಸ್ಟಾಪ್ ಆಗಿದೆ. ಅಂದರೆ ಕೊಳೆ ರೋಗ ಕಂಪ್ಲೀಟ್ಲಿ ನಿಂತೋಗಿದೆ, ಏನು ಅದರಲ್ಲಿ ದೂಸರ ಮಾತೇ ಇಲ್ಲ. ಅಷ್ಟರಲ್ಲಿ ಏಜ್ ಕೂಡ ಆಯ್ತಲ್ಲ ಶುಂಠಿಗೆ, ಬಲಿಯೋದಕ್ಕೆ ಸ್ಟಾರ್ಟ್ ಆದರೆ ಕೊಳೆ ರೋಗ ಆಟೋಮೆಟಿಕ್ ಕಂಟ್ರೋಲಿಗೆ ಬರುತ್ತೆ. ಬಟ್ ಕಣ್ಣು ಏನೋ ಕೊಳೆ ರೋಗ ಇರೋವಂಥದ್ದು ಮಾತ್ರ ಕರ್ಗೋಗುತ್ತೆ ಅಷ್ಟೇ. ಸೊ ಹಾಗಾಗಿ ಈ ಶುಂಠಿ ಗದ್ದೆ ಒಳಗಡೆ ಅಲ್ಲಿ ಆ ಭಾಗದಲ್ಲಿ ಬೇರಣ್ಬೆ ಸಿಗ್ತೈತಂತೆ. ಈಗ ಆಲ್ರೆಡಿ ಎತ್ಕೊಂಡು ಬಂದವ್ರೆ ನಮ್ಮಮ್ಮ. ಓಹೋ, ಹಳ ಬಂದಿದೆ ಗುರು, ನೋಡಿಲಿ ಅಂದರೆ ಶುಂಠಿ ಫುಲ್ ಕವರ್ ಆಗಿರೋದ್ರಿಂದ ಏನು ತೊಂದರೆ ಇಲ್ಲ, ಹಳ್ಳ ಅಷ್ಟು ಬರೋದಿಲ್ಲ. ಆದರೂ ಕೂಡ ಈಗ ಬಂದಿದ್ದರೆ ಇದಕ್ಕೇನಾದರೂ ಕಾವ್ ಕಾಲುವೆನಲ್ಲೇ ಔಷಧಿ ಹೊಡೆದ್ರೆ ಆಗುತ್ತೆ. ಇದೇನಿದು ಇದ್ದಾವೆ ನೋಡಿ ಇಲ್ಲಿ ಹೆಜ್ಜೆಗಳು, ಏನು ಕತೆನೋ ಗೊತ್ತಿಲ್ಲ. ಕಳ್ಳರ ಕಾಟ, ಅದಕ್ಕೆ ಹಿಂಗೆ ಹಾಕೊಂಡಿದ್ದೀನಿ. ಗೊತ್ತಾಯ್ತಾ ಏನಕ್ಕೆ ಹಾಕೊಂಡಿದ್ದೀನಿ ಅಂತ ಕಾಮೆಂಟ್ ಮಾಡಿ ಗೊತ್ತಿದ್ದರೆ. ಗೊತ್ತಿಲ್ಲ ಅಂದರೆ ಸುಮ್ಮನೆ ಇದ್ಬಿಡಿ ಅಷ್ಟೇ. ಅಮ್ಮ ಥೂ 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 ಥೂ. ನೋಡಿ ಶುಂಠಿ ಒಳಗಡೆ ಪೈಪ್ ಕಾಣ್ದಿರ ಎಡ ಎಡುತ್ತಾ ಇದ್ದೀನಿ. ಹ್ಞೂ ಎನಿವೇಸ್, ಓಹೋ ಗಾಡ್, ಇಲ್ಲೊಂತವು ಬಂದಿತ್ತು ಗುರು ಶುಂಠಿ. ನೋಡಿ ಸುಣ್ಣ ಇಲ್ಲಿವರೆಗೂ ಹಾಕಿದ್ದೀನಿ, ಕಂಟ್ರೋಲ್ ಆಗಿದೆ ಇಲ್ಲಿವರೆಗೆ. ಸೊ ಅಲ್ಲಿ ಅಲ್ಲಿ ನೋಡಿ ಅಲ್ಲಿವರೆಗೆ ಆಗಿದೆ. ಒಂದು ಪಾತಿ ಮುಕ್ಕಾಲು ಭಾಗ ಹೋಗಿದೆ ಇಲ್ಲಿ. ಆ್ಯಂಡ್ ಇವತ್ತು ಕೂಡ ನಿಮಗೆ ಇದು ಹಾಕ್ತೀನಿ, ಏನು ಶುಂಠಿ ಪ್ರೈಸ್ ಬಂದು ಇವತ್ತು ಮಾರ್ಕೆಟ್ ಪ್ರೈಸ್ ಏನಿದೆ ಅಂತೇಳಿ. ಸೊ ನನ್ನ ಕಮ್ಯುನಿಟಿನಲ್ಲಿ ಅಥವಾ ವೀಡಿಯೋನಲ್ಲಿ ಎಲ್ಲಾದರೂ ಒಂದು ಕಡೆ ಹಾಕಿ ಹಾಕ್ತೀನಿ. ಸೊ ನೋಡ್ತಾ ಇರಿ. ನೋಡಿ ಈ ಭಾಗದಲ್ಲೇ ಜಾಸ್ತಿ ರೋಗ ಇದ್ದಿದ್ದು, ಅಲ್ಲಿ ಅದೆಲ್ಲೆಲ್ಲಿತ್ತು ಅಷ್ಟರಲ್ಲೇ ಫುಲ್ ಅಷ್ಟರಲ್ಲೇ ಕಂಟ್ರೋಲ್ ಆಗಿದೆ ನೋಡಿ ಇಲ್ಲಿ. ಏನು ಮಾಡೋಕ್ಕಾಗಲ್ಲಪ್ಪ, ಕಂಪ್ಲೀಟ್ ಒಂದು ಬಡ್ಡೆನೂ ಬರದೇ ಇರೋ ಥರ ಏನು ಶುಂಠಿ ರೋಗ ಒಂದು ಬಡ್ಡೆನೂ ಬರದೇ ಇರೋ ಥರ ಕಾಪಾಡ್ಕೊಳ್ಳೋದು ತುಂಬ ಕಷ್ಟ ಇದೆ ಮಾತ್ರ. ನೋಡಿ ಇಲ್ಲೇ ಬೇರಣ್ಬೆ ಸಿಕ್ಕಿದ್ದಾವೆ ಅಮ್ಮಂಗೆ, ಎತ್ಕೊಂಡು ಬಂದಿದ್ದಾರೆ. ನಾನು ಒಂದು ರೌಂಡ್ ನೋಡ್ಕೊಂಡು ಬರೋಣ ಅಂಥೇಳಿ ಬಂದೆ, ಬಟ್ ನೆನ್ನೆ ನೋಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು. ಇವತ್ತು ನೋಡಿರೋದ್ರಿಂದ ಅಳ್ಬಿಟ್ಟಿದ್ದಾವೆ. ಬಟ್ ನಾನು ಹುಳ ಗಿಳ ಏನಾಗಿಲ್ಲ, ಭಾರಿ ತುಂಬ ಕಣ್ಣು ದೃಷ್ಟಿ ಇಟ್ಟು ನೋಡಿದ್ದೀನಿ, ಹುಳ ಏನೂ ಒಂದು ಕಂಡಿಲ್ಲ. ಮತ್ತು ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಅದನ್ನು ನೆನ್ನೆ ನೆನೆಸಿ ಅದನ್ನು ಇನ್ನೂ ನೀಟಾಗಿ ಮಾಡಿಕೊಂಡ್ರೆ ಈ ವರ್ಷದ ಬೇರಣ್ಬೆ ತಿನ್ನುವಂತಹ ಕಾರ್ಯಕ್ರಮ ಇವತ್ತಿಗೆ ಫಸ್ಟ್ ಟೈಮ್.
ವರ್ಷ ವರ್ಷ ಕಡಲೆ, ಬೇರಣಬೆ, ಸೊ ಈ ಥರ ಎಲ್ಲ ತಿಂತಾ ಇರ್ತೀವಿ ನಾವು. ಅಂದರೆ ಎಲ್ಲರೂ ತಿಂತಾರೆ, ಸಿಗೋವಂಥವ್ರು, ಸಿಗದೇ ಇರೋವಂಥವ್ರು ತಿನ್ನಲ್ಲ, ಏನು ಮಾಡೋಕ್ಕಾಗಲ್ಲ. ಬಟ್ ತಿನ್ನಬೇಕು ಅಂತ ಆಸೆ. ಬೇರಣಬೆ ತಲೆ ಕೆಡಿಸ್ಕೊಳ್ಳೋವಂಥದ್ದೇನಿಲ್ಲ. ಬೇಕಿದ್ದರೆ ಇಂಚೂರು ನಾಳೆ ನಾಡದ್ರಲ್ಲಿ ಇನ್ನೊಂದು ವಾರದೊಳಗಡೆ ಒಂದು ಸ್ಪ್ರೇ ಬಂದು ಇದೆಯಲ್ಲ, ಅದನ್ನು ಹೊಡೆದು ಬಿಡ್ತೀನಿ, ಏನು ಸಮಸ್ಯೆ ಇಲ್ಲ. ಅದನ್ನು ಹೊಡೆದು ಇನ್ನು ಹಳ ಗಿಳಕ್ಕೆ ಬೇಕಾದರೆ ಏನಾದರೂ ನೋಡಿ, ಇಲ್ಲಿ ಹಳ ಇದೆ ನೋಡಿ ಇಲ್ಲಿ. ಈ ಹಳಕ್ಕೆ ಬೇಕಾದರೆ ಮೇಲೆ ಸಾಯುವಂಥ ಒಂದು ಔಷಧಿಯನ್ನು ಹೊಡೆದು ಸುಮ್ಮನಾಗ್ಬಿಡೋದಷ್ಟೇ. ಏನು ಜಾಸ್ತಿ ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ ಶುಂಠಿ ಒಳಗಡೆ. ಮಾರ್ಕೆಟ್ ಪ್ರೈಸ್ ಮಾತ್ರ ನೋಡ್ಕೊತಾ ಇರೋದು. ಸೊ ನಾನು ಯಾವಾಗ ಮ್ಯಾಕ್ಸಿಮಮ್ ಬರುತ್ತೆ ಆವಾಗ ಹೇಳ್ತೀನಿ. ನಿಮ್ಮ ನೀವು ಯಾರ್ಯಾರು ಆವಾಗ ಶುಂಠಿಯನ್ನು ಸೇಲ್ ಮಾಡಿಬಿಡ್ತೀರೋ ಮಾಡಿ. ಸೊ ಮ್ಯಾಕ್ಸಿಮಮ್ ಇರುವಾಗ ಹೇಳ್ತೀನಿ, ಓಕೆನಾ? ಎಸ್, ಇವತ್ತದ್ದು ಮಾರ್ಕೆಟ್ ಪ್ರೈಸ್ ನನಗಿನ್ನೂ ಸಿಕ್ಕಿಲ್ಲ ಮಾಹಿತಿ. ಸೊ ಸಂಜೆ ಅಷ್ಟರಲ್ಲಿ ಸಿಗುತ್ತೆ. ಸೊ ವೆಯ್ಟ್ ಮಾಡ್ತಾಯಿರಿ. ಸೊ ಇದು ಇದೇ ವಿಡಿಯೋದಲ್ಲಿ ಹೇಳ್ತೀನಿ ಅಥವಾ ಕಮ್ಯುನಿಟಿಲಿ ಹಾಕ್ಬಿಡ್ತೀನಿ. ಸೊ ಆ ಪ್ರೈಸ್ನ ಆ ಪ್ರೈಸನ್ನು ನೋಡಿಕೊಂಡು ಕಮೆಂಟ್ ಹಾಕಿ ಏನು ಅಂತೇಳಿ. ಸೊ ಹೇಳಿದ್ನಲ್ಲ ನಾನು, ಒಂದು ತ್ರೀ ಹಂಡ್ರೆಡಿಂದ ಫೈವ್ ಹಂಡ್ರೆಡ್ ತನಕ ಕೆಲವೊಂದು ಡಿಸ್ಟ್ರಿಕ್ಸಲ್ಲಿ ವೇರಿಯೇಷನ್ ಇರುತ್ತೆ, ಓಕೆನಾ? ಸೊ ಅದನ್ನು ನೋಡ್ಕೊಳ್ತಾ ಇರಿ, ಕಮೆಂಟ್ ಮಾಡಿ. ಸೊ ಅದಕ್ಕೊಂದು ಅದೇ ಇದಕ್ಕೆ ಸ್ಪ್ರೇ ಮಾಡಬೇಕು. ಸ್ವಲ್ಪ ಮಳೆ ಕಂಟ್ರೋಲ್ ಆಗಲಿ ಅಂತೇಳಿ ಕಾಯ್ತಾಯಿದ್ದೀನಿ. ಒಂದಿನ ಬಿಟ್ಟು ಬಿಟ್ಟು ಅಂದರೆ ಸಂಜೆ ಟೈಮ್ ಮಳೆ ಬರುತ್ತೆ, ಡೇ ಟೈಮ್ ಮಳೆ ಇರೋದಿಲ್ಲ. ಸೊ ಅದೇ ಈಗ ಸಮಸ್ಯೆ ಆಗಿರೋದು. ಮಧ್ಯಾಹ್ನ ಆಫ್ಟರ್ನೂನು ಸ್ಪ್ರೇ ಮಾಡಬೇಕು, ಮಾರ್ನಿಂಗ್ ಟೈಮ್ ಮಾಡಬಾರ್ದು ಅಂಥೇಳಿ ಹೇಳ್ತಾರೆ. ಸೊ ಹಾಗಾಗಿ ಆಫ್ಟರ್ನೂನ್ ಮಾಡೋಕ್ಕೋದ್ರೆ ಅಷ್ಟರಲ್ಲಿ ಮಳೆ, ಗುಡುಗು ಮಳೆ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಆ ಟೈಮಲ್ಲಿ ಮಾಡಲಿಕ್ಕಾಗಲ್ಲ, ಹಾಗಾಗಿ ಮುಂದೂಡ್ತಾ ಇದ್ದೀನಿ ಸ್ಪ್ರೇ ಮಾಡೋದನ್ನು. ಸೊ ನೋಡೋಣ ಬನ್ನಿ, ಆ ಸ್ಪ್ರೇ ಈ ಈ ಒಂದು ಔಷ್ ಈಗ ಏನು ತೋರಿಸ್ದೆ ಅದಕ್ಕೆ ಯಾವ ಔಷಧಿಯನ್ನು ತಂದಿದ್ದೀನಿ ಅಂಥೇಳಿ ನಿಮಗೆ ತೋರಿಸ್ತೀನಿ ಬನ್ನಿ. ಹಾಂ ಎಸ್, ನೋಡಿದ್ದು ಇಂಥ ಟ್ರಿಯೋಫರ್ಟ್ ಅಂತೇಳಿ ಇದೆ, ಟ್ರಿಯೋಫರ್ತ್ ಕಿಂಗ್ಡೋ ಅಂತೇನಿದೆ, ನಾನ್ನೂರು ಚಿಲ್ಲರೆ ಇದೆ ಇದಕ್ಕೆ. ಲಿಕ್ವಿಡ್ ಫರ್ಟಿಲೈಸರ್ ಅಂದರೆ ಸ್ವಲ್ಪ ಬೆಳವಣಿಗೆಗೆ ಅಂತೇಳಿ ಅನಿಸುತ್ತೆ ಇದು. ಸಿಂಪ್ಲಿ ಗ್ರೋಸ್ ಮೋರ್ ಅಂತೇಳಿದೆ, ಕಿಂಗ್ಡೋ ಅಂತೇಳಿ. ಸೊ ಇದೊಂದು ಅದು. ಅದಾದಮೇಲೆ ನೋಡಿ ಆ ಹುಳ ಹುಳ ಅದು ಎಲೆ ತೋರಿಸಿದ್ನಲ್ಲ ಅದು ನೋಡಿ, ಕಿಲ್ಲರ್ ಪ್ಲಸ್ ಅಂತೇಳಿದೆ ಹುಳ.
ಇದು ತ್ರೀ ಫಿಫ್ಟೀನ್ ಇದೆ M R P. Killer plus two fifty M L. ಇದು ಹುಳಗಳಿಗೆ. ಸೊ ಇದೊಂದು ತೆಳುವಾಗಿ ಮಾಡಿದ್ರೆ ಹೊಡ್ಕೊಂಡು ಹೊಡ್ಕೊಂಡ್ರೆ ಸಾಕೀಗ. ಏಕೆಂತೇಳಿದ್ರೆ ಶುಂಠಿ ಬಲಿತಾ ಇದೆಯಲ್ಲ, ಇದು ಏನು ಇವಾಗೆಲ್ಲ ಅಂಥ ಸ್ಟ್ರಾಂಗಾಗಿ ಹೆಂಗೆ ಕೊಡೋದಂಥದ್ದು ಅವಶ್ಯಕತೆ ಏನಿಲ್ಲ. ಅವತಾರ್ ಅಂತಿದೆ ಇದನ್ನು, ಇಂಡೋಫಿಲ್ ಇಂಡಸ್ಟ್ರೀಸ್ ಕಾಂಟ್ಯಾಕ್ಟ್ ಫಂಜಿಸೈಡ್. ಇದನ್ನು ಹುಳಗಳಿಗೆ ಮತ್ತು ಆ ಎಲೆ ಇದೆಲ್ಲ ತಿಂತಾ ಇದೆಯಲ್ಲ, ಸೊ ಅದೆಲ್ಲ ಸ್ವಲ್ಪ ಹಸಿರು ಬರುತ್ತೆ. ಆ್ಯಂಡ್ ಪ್ರಿಕಾಷನ್ಸ್ ಕೊಟ್ಟಿದ್ದಾನೆ ನೋಡಿ ಇಲ್ಲಿ. ದನ ಕರುಗಳಾಗಲಿ ಕೋಳಿಗಳಾಗಲಿ ಅವುಗಳಿಗೆ ಪಕ್ಕ ಇಡ್ ಅಂದರೆ ಅವುಗಳ ಪಕ್ಕ ಇವುಗಳನ್ನ ಇಡಬಾರ್ದು. ಜೊತೆಗೆ ಇವುಗಳ ಹೊಡೆದದ್ದನ್ನು ಅವುಗಳು ತಿನ್ನಬಾರ್ದು. ಫಿಶ್ ಆಗಲಿ ಅಥವಾ ಮಕ್ಕಳು ಮರಿಗಳಿಗೆ ಸಿಗೋ ಥರ ಇಡಬಾರ್ದು. ಮಾಸ್ಕ್ ಹಾಕೋಬೇಕು, ಬೂಟ್ ಹಾಕೋಬೇಕು, ಅಂದರೆ ಶೂಸ್ಗಳು, ಗ್ಲೌಸ್, ಅಂದರೆ ಸ್ಪ್ರೇ ಮಾಡುವ ಮಾಡ ಮಾಡ ಮಾಡಿದ ನಂತರ ಏನು ಮಾಡಬೇಕು, ನೀಟಾಗಿ ಹ್ಯಾಂಡ್ ವಾಶ್ ಮಾಡ್ಕೋಬೇಕು. ಸೊ ಸ್ಪ್ರೇ ಮಾಡುವಂತಹ ಒಂದು ಇದು ಕೊಟ್ಟಿದ್ದಾನೆ, ಹೇಗೆ ಸ್ಪ್ರೇ ಮಾಡಬೇಕು ಅಂತೇಳಿ. ಇದು ತ್ರೀ ನೈಂಟಿ ಇದೆ ಅವತಾರ. ಸೊ ಇದಿಷ್ಟು ಇದಿಷ್ಟು ಕೊಟ್ಟಿದ್ದಾನೆ. ಸೊ ಇವಾಗ ಹೊಡಿಬೇಕೋ ಬೇಡೋ ಅನ್ನೋ ಒಂದು ಕನ್ಫ್ಯೂಷನಲ್ಲಿದ್ದೀನಿ, ಆದರೂ ಹೊಡಿತೀನಿ. ಸ್ವಲ್ಪ ಫ್ರೀ ಆಗಲಿ, ಹೊಡೆದ್ಬಿಡೋದು ಒಂದು ರೌಂಡು ಫೈನಲ್. ಆ್ಯಂಡ್ ವಿಡಿಯೋ ಇಷ್ಟ ಆಗಿದೆಯಲ್ಲ, like, share, comment and subscribe ಮಾಡ್ಕೊಳ್ಳೋದ್ರೆ subscribe ಮಾಡ್ಕೊಂಬಿಡಿ. ಆ್ಯಂಡ್ ಶುಂಠಿದು ಏನು ಪ್ರೈಸ್ ಇವತ್ತು ಅಥವಾ ನಾಳೆ ಒಳಗಡೆ ನಾನು ನಿಮಗೆ ಮಾರ್ಕೆಟ್ ಪ್ರೈಸ್ನ ನಾನು ಕಮ್ ಕಮ್ಯುನಿಟಿ ಅಥವಾ ಲಾಗಲ್ಲೇ ಹೇಳ್ಬಿಡ್ತೀನಿ, ಓಕೆನಾ? Thank you.